ಹಾಯ್ ಹಲೋ ನಮಸ್ಕಾರ ಎಲ್ಲ ಬಾಗಲಕೋಟೆ ಮಂದಿಗೆ. ಹೆಂಗದೀರಿ? ಆರಾಮದಿರೇನ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಮತ್ತೊಂದು ಹೊಸ ವಿಡಿಯೋಗ ನಿಮ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತ ನಾ ಎಲ್ಲಿ ಬಂದಿನಂದ್ರ ಸೂರತ್ ಒಳಗಂತೂ ajmera fashion ಎಲ್ಲರಿಗೂ ಗೊತ್ತಿರ್ತದ ಬಟ್ಟೆ ಅಂಗಡಿ, ಭಾಳ ಫೇಮಸ್ ಬಟ್ಟೆ ಅಂಗಡಿ. ಸೊ ಇವಾಗ ನಮ್ಮ ಕರ್ನಾಟಕದ ಒಳಗೂ ನಮ್ಮ ಬಾಗಲಕೋಟೆ ಒಳಗೆ ajmera fashion ಬಂದೈತೆ ನೋಡ್ರಿ. ಕರ್ನಾಟಕದ ಒಳಗೆ ಎರಡೇ ಕಡೆ ಫ್ರಾಂಚೈಸಿ ಕೊಟ್ಟಾರಂತ, ಚಿತ್ರದುರ್ಗ ಬಿಟ್ರೆ ನಮ್ಮ ಬಾಗಲಕೋಟೆ. ಸೊ ಈಗ ಹೊಸದಾಗಿ ಒಂದು ಮೂರು ತಿಂಗಳಾಯ್ತ್ರಿ ajmera fashion ಅಂತ ಹೇಳಿ ನಮ್ಮ ಬಾಗಲಕೋಟೆ ಒಳಗೆ ಶುರು ಆಗೈತಿ. ಹಾಗಾಗಿ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ajmera fashion ಬಟ್ಟೆ ಅಂಗಡಿ ಬಗ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಒಳಗಡೆ ಹೋದ್ರೆ ಎಲ್ಲನೂ ಸಿಗ್ತಾವ. ಸೊ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಬರ್ರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಈಗ ಒಳಗಡೆ ಹೋಗೋಣ. ಆಲ್ರೆಡಿ ನಾ ಈಗ ಬಟ್ಟೆ ಅಂಗಡಿ ಮುಂದೆ ಬಂದು ನಿಂತೀನಿ. ಸೊ ಹೋಗೋಣ ಅಂತ ಬರ್ರಿ. ಈಗ ನಾವು ಬಟ್ಟೆ ಅಂಗಡಿ ಒಳಗೆ ಬಂದೀವಿ. ಇಲ್ಲಿ ಓನರ್ ಅವರು ಅದಾರ, ಅವ್ರ ಹತ್ರ ಎಲ್ಲ ಸ್ವಲ್ಪ ಮಾತಾಡೋ ಬರ್ರಿ. ಇಲ್ಲಿ ಏನೇನು ಸಿಗ್ತಾವ, ಎಷ್ಟು ವರ್ಷದಿಂದ ಇಲ್ಲಿ ಸ್ಟಾರ್ಟ್ ಅದ ಬಟ್ಟೆ ಅಂತ ಹೇಳಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ರೀ.
ಸರ್, ಇಲ್ಲಿ ನಿಮ್ಮ ಕಡೆ ಏನೇನು ಸಿಗ್ತಾವ ಮತ್ತು ಇದು ಯಾವಾಗಿಂದ ಶುರು ಮಾಡ್ಕೊಂಡಿರಿ? ಅಲ್ಲಿ ಸೂರತ್ ಒಳಗಿನ ಬಟ್ಟೆ ಶಾಪ್ ಅಲ್ಲಿದೆ ಫ್ರಾಂಚೈಸಿ ಅಲ್ರಿ ಇದು?
ಇದು ಸೂರತ್ತಿಂದ ರೀ ಬಿಗ್ಗೆಸ್ಟ್ ಕಂಪನಿ ರೀ ajmera trends.
So friends, ಇವರು ajmera fashion ಬಟ್ಟೆ ಅಂಗಡಿ ಬಗ್ಗೆ ಪ್ರತಿಯೊಂದನ್ನು ಈ ವಿಡಿಯೋ ಒಳಗೆ ತಿಳಿಸ್ಕೊಟ್ಟಿದ್ರು. ಬಟ್ ನಮ್ಮ ಬ್ಯಾಡ್ ಲಕ್ ನೋಡ್ರಿ, ಮೈಕ್ ಕರೆಕ್ಟ್ ಟೈಮಿಗೆ ಡಿಸ್ಕನೆಕ್ಟ್ ಆಗಿಬಿಟ್ಟದ. ನಾನು ಮಾತಾಡಿದ್ದೆಲ್ಲ ರೆಕಾರ್ಡ್ ಆಗೈತಿ, ಇವ್ರು ಮಾತಾಡೋ ಮುಂದೆ ಅದು ವೈರ್ ಎಲ್ಲ ಲೂಸ್ ಕನೆಕ್ಷನ್ ಆಗಿ ಡಿಸ್ಕನೆಕ್ಟ್ ಆಗಿಬಿಟ್ಟದ, ನಮಗೆ ಗೊತ್ತೇ ಆಗಿಲ್ಲ. ಸೊ ಅವ್ರು ಮಾತಾಡಿದ್ದೆಲ್ಲಾನು ಮ್ಯೂಟ್ ಆಗೈತೆ ನೋಡ್ರಿ, ಬೇಜಾರಾಯಿತು. ಸೊ ಏನೂ ಮಾಡೋಕ್ಕಾಗಂಗಿಲ್ಲ, ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡಾಕತ್ತೀನಿ. ಇವ್ರು ಈ ವಿಡಿಯೋ ಒಳಗೆ ಇದು ನೋಡ್ರಿ, ajmera fashion ಏನೈತಲ್ಲ ನಮ್ಮ ಕರ್ನಾಟಕದ ಒಳಗೆ ಎರಡೇ ಕಡೆ ಫ್ರಾಂಚೈಸಿ ಕೊಟ್ಟಾರತ್ತ, ಚಿತ್ರದುರ್ಗ ಮತ್ತು ನಮ್ಮ ಬಾಗಲಕೋಟೆ ಒಳಗೆ. ಮತ್ತು ಇಲ್ಲಿ ಹನ್ನೆರಡು ವರ್ಷದ ಮಕ್ಕಳಿಗೆ ಹಿಡ್ಕೊಂಡು ಸ್ಟಾರ್ಟ್ ನೋಡ್ರಿ ಎಲ್ಲ ಬಟ್ಟೆನೂ, ಟಾಪ್ಸ್, ಜೀನ್ಸ್ ಆಗಿರ್ಬೋದು, ಡೈಲಿ ವೇರ್, ಆಮೇಲೆ ಸ್ಯಾರಿ, ಪ್ರತಿಯೊಂದು ಪಾರ್ಟಿ ವೇರ್ ಸ್ಯಾರಿ ಆಗಿರ್ಬೋದು, ಡೈಲಿ ವೇರ್ ಸ್ಯಾರಿ,
ಸೊ ಎಲ್ಲ ಥರದ್ದು ಸಿಗ್ತಾವ. ಸೊ ಅದನ್ನೇ ಈ ವಿಡಿಯೋ ಒಳಗೆ ಹೇಳಿದ್ರು. ಮತ್ತು ಇದ್ರ ಅಡ್ರೆಸ್ ಎಲ್ಲಿ ಬರ್ತದೆ ಅಂದ್ರೆ ಕಾಳಿದಾಸ್ ಸರ್ಕಲ್ ಒಳಗೆ ನೋಡ್ರಿ. ನಮ್ಮ ಬಾಗಲಕೋಟೆ ಕಾಳಿದಾಸ್ ಸರ್ಕಲ್ ಏನೈತಲ್ಲ ಅಲ್ಲಿ, ಮತ್ತು ಕಾಳಿದಾಸ್ ಪಿ ಯು ಕಾಲೇಜ್ ಮುಂದೆ ಈ ಒಂದು ಶಾಪ್ ಐತಿ. ಯಾರಾದರೂ ಬೇಕಂದ್ರೆ ಇಲ್ಲಿ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ಅವ್ರು ಪ್ರತಿಯೊಂದು ನಿಮ್ಗೆ ಏನೇನು ಅದಾವ ತೋರಿಸ್ತಾರೆ.
ಸೊ ಇಲ್ಲಿ ಫಸ್ಟ್ ಸೆಕ್ಷನ್ ನೋಡೋಂಬರ್ರಿ, ಇಲ್ಲಿ ರೆಡಿಮೇಡ್ ಬ್ಲೌಸ್ ಅದಾವ. ಸೊ ಇದ್ರ ಸ್ಟಾರ್ಟಿಂಗ್ ರೇಟ್ ಏನಂದ್ರಿ?
ಒಂದೂರ ನಾಲ್ಕು ರೂಪಾಯಿ.
ಒಂದೂರ ನಾಲ್ಕು ರೂಪಾಯಿಂದ ಸ್ಟಾರ್ಟಿಂಗ್ ರೇಟ್ ಅತ್ ನೋಡ್ರಿ.
ಸ್ಟಾರ್ಟ್ ಅದಾವ.
ಸೊ ನೋಡ್ರಿ,
ಒಂದೂರ ನಾಲ್ಕು ರೂಪಾಯಿದಾಗೂ ಅದಾವ, ಕಾಟನ್ದಾಗ ಅದಾವ ರೀ. ಒಂದೂರ ನಾಲ್ಕು ರೂಪಾಯಿದಾಗ ಕಾಟನ್ದಾಗ ಬರ್ತಾವೆ.
ಕಾಟನ್. ಸೊ ಕಾಟನ್ ಅಂತ ನೋಡ್ರಿ, ಒಂದೂರ ನಾಲ್ಕಿಂದ start rate.
Pure cotton,
Pure
pure cotton ಒಂದೂರ ನಾಲ್ಕು ರೂಪಾಯಿದಿಂದ ಸ್ಟಾರ್ಟ್ ಆಗಿ
ಸಮೀಪ ಸಮೀಪ ತೋರಿಸಿ. ಸೊ ನೋಡ್ರಿ, ಇಲ್ಲಿ ವೆರೈಟಿ ಅಂತೂ ಭಾಳ ಅದಾವ್ರಿ. ಸ್ವಲ್ಪ ಸ್ವಲ್ಪ ಅಷ್ಟು ತೋರಿಸ್ತೀವಿ ನಾವು ನಿಮ್ಮ ಕಡೆ. ನೀವು ಯಾವ ಥರ ಡಿಸೈನ್ ಆಗಿರ್ಬೋದು ಎಲ್ಲ ಸ್ಟ್ರೆಚಬಲ್.
ಸ್ಟ್ರೆಚಬಲ್ ಸ್ಟ್ರೆಚಬಲ್ ಅದಾವ ರೀ ಇವು. ಇವು ಸ್ಟ್ರೆಚಬಲ್ ಅದಾವ ರೀ ಬ್ಲೌಸ್.
ಓಕೆ, ಹಾಂ ಸರಿ.
ಇವು ಸ್ಟ್ರೆಚಬಲ್ ಬ್ಯಾಡ ಅಂತಂದ್ರೆ ಈ ಟೈಪ್ ಬಟನ್ಸ್.
ಎಲ್ಲ ನಿಮ್ಗೆ ಈಗ ಟ್ರೆಂಡಿಂಗ್ ಒಳಗೆ ಏನದಾವಲ್ಲ ಆ ಥರ ಎಲ್ಲ ಬ್ಲೌಸ್ನು ಅದಾವ. ಬಟ್ ರೇಟ್ ಎಲ್ಲ ಬೇರೆ ಬೇರೆ. ಸ್ಟಾರ್ಟಿಂಗ್ ರೇಟ್ ಒನ್ನೂರ ಹಾಂ ನಾಲ್ಕು ರೂಪಾಯಿಂದ ಶುರು ಆಗ್ತದೆ.
ನಾಲ್ಕು ರೂಪಾಯಿ ಸ್ಟಾರ್ಟಿಂಗ್.
ಸೊ ನೋಡ್ರಿ, ಇಲ್ಲಿ ಈ ಥರ ಎಲ್ಲ ಡಿಸೈನ್ಸ್ ಇಲ್ಲಿ ಅದಾವ.
ವರ್ಕ್ದಾಗ ಬೇಕಂದ್ರೆ ಬ್ಲೌಸ್ ಪೀಸ್ ಅದಾವ ರೀ. ಒನ್ ಮೀಟರ್ ರೀ, ಒನ್ ಮೀಟರ್ ಪೂರ್ತಿ ಬರ್ತೈತಿ ವರ್ಕ್ದಾಗ.
ಒನ್ ಮೀಟರ್ ಪೂರ್ತಿ. ಹಾಂ ನೋಡ್ರಿ, ಇದು ಬ್ಲೌಸ್ ಪೀಸ್ ಎಷ್ಟು ಮಸ್ತ್,
ಪ್ರೀಮಿಯಂ ಸ್ಯಾರಿದಾಗ
ಎಲ್ಲದಕ್ಕೂ ಮ್ಯಾಚಿಂಗ್ ಆಗ್ತದ. ಸೊ ಡಿಸೈನು ಮಸ್ತ್ ಐತಿ ನೋಡ್ರಿ. ಈ ಥರ ಇವ್ರ ಕಡೆ ಎಲ್ಲ ಭಾಳಷ್ಟು ವೆರೈಟಿ.
ವೆರೈಟೀಸ್ ಭಾಳ ಅದಾವ ರೀ.
ಹಾಂ, ಅಲ್ಲಿದಾವ ವೆರೈಟಿ ಅಂತೂ ಭಾಳಷ್ಟು ಅದಾವ್ರಿ ಇವ್ರ ಕಡೆ ಎಲ್ಲ.
ಇದು ಸಿಲ್ಕ್ ಸಿಲ್ಕ್ ಟೈಪ್ ಬರ್ತೈತೆ ರೀ ಸೀರೆ. ಇದು ನಿಮ್ಗೆ ಪ್ರೈಸ್ ಬೀಳ್ತೈತಿ ಹದಿನೇಳು ನೂರ ಇಪ್ಪತ್ನಾಲ್ಕು ರೂಪಾಯಿ ರೀ. ಇದ್ರಾಗ ಪ್ಲೇನ್ ಬೇಕಂದ್ರೆ ಪ್ಲೇನ್ ಐತ್ರಿ, ಎರಡು ಸಾವಿರದ ಐವತ್ತೊಂಬತ್ತು ರೂಪಾಯಿ. ಇದ್ರಾಗ ಕಾಟನ್ ರೀ, ಇದು ಕಾಟನ್ದಾಗ ಸ್ಟೋನ್ ವರ್ಕ್ ಬರ್ತೈತೆ ರೀ. ಇದು ಫುಲ್ ಕಾಟನ್, ಕಾಟನ್ದಾಗ ಸ್ವಲ್ಪ ವರ್ಕ್ಸ್ ಬರ್ತಾವೆ. ಇದು ಪ್ಯೂರ್ ಕಾಟನ್, ಪ್ಯೂರ್ ಕಾಟನ್ ಐದುನೂರ ನಲ್ವತ್ತೆರಡು ರೂಪಾಯಿ. ಈ ಥರ ಅದಾವ.
ಸ್ಟಾರ್ಟಿಂಗ್ ರೇಟ್ ನಿಮ್ಮ ಕಡೆ ಸ್ಯಾರಿ
ಸ್ಟಾರ್ಟಿಂಗ್ ನಮ್ಮ ಕಡೆ ಮುನ್ನೂರ ಐವತ್ತು ರೂಪಾಯಿಲಿಂತ ಸ್ಟಾರ್ಟ್ ಅದಾವೆ ರೀ.
ಕ್ವಾಲಿಟಿ ಬೆಸ್ಟ್ ಕ್ವಾಲಿಟಿ ಕ್ವಾಲಿಟಿ ಅಂತೂ.
ಕ್ವಾಲಿಟಿ ಅಂತೂ ಪ್ಯೂರ್ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿ ರೀ ನಮ್ಮ ಕಡೆ ajmera ಯಾವ.
ಸೊ ಇಲ್ಲಿ ಇವ್ರ ಕಡೆ ಮೂರ್ನೂರು ರೂಪಾಯಿ ಹಿಡ್ಕೊಂಡು ಸ್ಯಾರಿ ರೇಟ ಶುರು ಆಗ್ತದೆ ನೋಡ್ರಿ. ಕ್ವಾಲಿಟಿ ಅಂತೂ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಕಾಟನ್ ಆಗಿರ್ಬೋದು, ಪಾರ್ಟಿ ವೇರ್, ಡೈಲಿ ವೇರ್ ಮತ್ತು ಆಫೀಸ್ ವೇರ್ ಸ್ಯಾರಿ ಎಲ್ಲನೂ ಪ್ರತಿಯೊಂದು ಸಿಗ್ತಾವ್ರಿ ಇಲ್ಲಿ. ಕ್ವಾಲಿಟಿನೂ ಬೆಸ್ಟ್ ಕ್ವಾಲಿಟಿ ಮತ್ತು ಕಲರ್ಸ್ ನಿಮ್ಗೆ ಯಾವ ಥರ ಬೇಕಲ್ಲ ಪ್ರತಿಯೊಂದು ಕಲರ್ಸ್ ಇಲ್ಲಿ ಅವೈಲೇಬಲ್ ಅದ. ಆಮೇಲೆ ನೀವೇನಾದರೂ ಈ ಥರ ಬೇಕು ಅಂತ ಹೇಳೋರಿಗೆ ಪೋಸ್ಟರ್ ಒಳಗೆ ತೋರಿಸಿದ್ರಂದ್ರೆ ಅದನ್ನು ಅವರು ತರಿಸ್ಕೊಡ್ತಾರಂತೆ. ಬಟ್ ಆನ್ಲೈನ್ ಸರ್ವಿಸ್ ಏನಿಲ್ಲ ನೋಡ್ರಿ, ನೀವು ಡೈರೆಕ್ಟ್ ಆಫ್ಲೈನ್ ಅಂದ್ರೆ ಶಾಪಿಗೆ ಹೋಗಿ ವಿಸಿಟ್ ಮಾಡ್ಬೇಕು ನಿಮ್ಗೆ ಏನಾದರೂ ಬೇಕಂದ್ರೆ. ಸೊ ಪಾರ್ಟಿ ವೇರ್ ಸೀರೆ ಅಂತೂ ಮಸ್ತ್ ಮಸ್ತ್ ಅದಾವ್ರಿ. ಬ್ಲೌಸು ನೋಡಿದ್ರಲ್ಲ ಎಷ್ಟೋ ತನ ತೋರ್ಸ್ಯಾರ ನಿಮಗೆ ಅವರು. ಸೊ ಬ್ಲೌಸ್ ಒಳಗೂ ಭಾಳಷ್ಟು ವೆರೈಟಿ ಇದಾವೆ. ಆಮೇಲೆ ಸೈಜ್ನು ಎಲ್ಲಾನು ಫ್ರೀ ಸೈಜ್ ತನಕನೂ ಎಲ್ಲಾನು ಅದಾವ. ಸೊ ಇದು ನೋಡ್ರಿ ಪಾರ್ಟಿ ವೇರ್ ಸ್ಯಾರಿ. ಇವಾಗಂತೂ ಈ ಥರ ಸ್ಯಾರಿನೇ ಭಾಳ ಎಲ್ಲರೂ ವೇರ್ ಮಾಡತ್ತಾರ. ಟ್ರೆಂಡಿಂಗ್ ಒಳಗಂತೂ ಈ ಸ್ಯಾರಿ ಭಾಳ ಅದ. ಸೊ ಇದ್ರೊಳಗಂತೂ ಕಲರ್ಸ್ ಅಂತೂ ಭಾಳ ಮಸ್ತ್ ಅದಾವ ನೋಡ್ರಿ. ನಾನು ನೋಡಿದೆ ಎಲ್ಲಾನು, ನನಗಂತೂ ಭಾಳ ಇಷ್ಟ ಆಯಿತು.
ಇದು ಪಾರ್ಟಿ ವೇರ್ ರೀ ಮೇಡಮ್. ಇದು ಕಾಸ್ಟ್ ನಿಮ್ಗೆ ಪ್ಯೂರ್ ಅಂದರೆ ಇದು ನಿಮ್ಗೆ ಒಂದು ಸಾವಿರದ ಇಪ್ಪತ್ತೆಂಟು ರೂಪಾಯಿ ಬೀಳ್ತೈತಿ. ಇದ್ರಾಗ ವೆರೈಟೀಸ್ ಭಾಳ ಅದಾವೆ ರೀ, ಕಲರ್ಸ್ ಸಿಗ್ತಾವೆ. ಇದ್ರ ಮತ್ತು ನಿಮ್ಗೆ ಸಿಲ್ಕ್ ಟೈಪ್ ಬೇಕಂದ್ರೆ ಸಿಲ್ಕ್ ಟೈಪ್ ಅದಾವೆ ರೀ, ಪ್ಯೂರ್ ಸಿಲ್ಕ್ ಅದಾವೆ. ಈ ಕಡೆ ಎಲ್ಲ ಟಾಪ್ಸ್ ಬರ್ತಾವೆ ರೀ. ಮತ್ತು ಟಾಪ್ಸ್ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಟಾಪ್ಸ್ ಅದಾವೆ ರೀ. ಸ್ಟಾರ್ಟಿಂಗ್ದಾಗ ಮುನ್ನೂರ ಇಪ್ಪತ್ತು ರೂಪಾಯ್ದಾಗ ನಮ್ಗೆ ಸ್ಟಾರ್ಟ್ ಅದಾವೆ ರೀ ಟಾಪ್ಸ್. ಜೀನ್ಸ್ ಅದಾವೆ. ಹಾಂ ರೀ, ಎಲ್ಲ ಟಾಪ್ಸ್ ಅದಾವೆ. ಈ ಕಡೆ ಬಂದ್ರೆ ನಿಮ್ಗೆ ಲೆಗಿನ್ಸ್ ಬರ್ತಾವೆ ರೀ. ಲೆಗಿನ್ಸ್ ಅದಾವೆ ರೀ ಮೇಡಮ್. ಖಾಲಿ ನಮ್ಮ ಕಡೆ ಪ್ರೈಸ್ ಒಂದುನೂರ ಹತ್ತೊಂಬತ್ತು ರೂಪಾಯ್ದಾಗ ಸ್ಟಾರ್ಟ್ ಆಗ್ತಾವೆ ರೀ ಲೆಗಿನ್ಸು. ಸೈಜ್ ಅದಾವೆ ರೀ ಮೇಡಮ್, ಎಕ್ಸೆಲ್ ಅದಾವೆ, ಡಬಲ್ ಎಕ್ಸೆಲ್ ಅದಾವೆ, ಎಲ್ಲ ಸೈಜ್ ನಿಮ್ಗೆ ಸಿಗ್ತಾವೆ ರೀ ಇಲ್ಲಿ. ಇದ್ರಾಗ ಮತ್ತೆ ಪ್ಲಾಜೋ ಬೇಕಂದ್ರೆ ಪ್ಲಾಜೋ ಅದಾವೆ ರೀ. ಪ್ಲಾಜೋ ಟೈಪ್ ಅದಾವೆ ರೀ, ಕಲರ್ಸ್ ಅದಾವೆ. ಇದು ನಿಮಗೆ ಮುನ್ನೂರ ಎರಡು ರೂಪಾಯಿ ಬೀಳ್ತೈತೆ ರೀ ಸ್ಟಾರ್ಟಿಂಗ್. ಹಾಂ ರೀ, ಮುನ್ನೂರ ಎರಡು ಅದಾವೆ. ನಿಮಗೆ ಮತ್ತೆ ಲೆ ಇದು ಲೆಹಂಗಾಸ್ ಅದಾವೆ ರೀ. ಮ್ಯಾರೇಜಿಗೆ ಲೆಹಂಗಾಸ್ ಬೇಕಂದ್ರೆ ಲೆಹಂಗಾಸ್ ಅದಾವೆ. ನಮ್ಮ ಕಡೆ ಸ್ಟಾರ್ಟಿಂಗ್ ಲೆಹಂಗಾಸ್ ಎರಡು ಸಾವಿರಲಿಂತ್ರ ಚಾಲು ಅದಾವೆ ರೀ. ಹಾಂ, ನಮ್ಮ ಮತ್ತು ಆಮ್ಯಾಗ ನಿಮಗೆ ಇದು ಏನು ಪಾರ್ಟಿ ವೇರ್ಸ್ ರೀ. Party wears one piece gown ರೀ, ಫುಲ್ ಒನ್ ಪೀಸ್ ಗೌನ್ ರೀ. ಇಲ್ಲಿ ಮ್ಯಾರೇಜ್ ಮ್ಯಾರೇಜಿಗೆ ಪರ್ಪಸ್ ಲೆಹಂಗಾಸ್ ಇಲ್ಲಿ ನಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಎರಡು ಸಾವಿರಲಿಂತ್ರ ಅದಾವೆ ರೀ, ಎಂಟು ಸಾವಿರ ತನಕ ಅದಾವೆ. ಇನ್ನು ಮತ್ತು ಇದು ಒನ್ ಪೀಸ್ ಗೌನ್ ರೀ ಪಾರ್ಟಿ ವೇರ್ದಾಗ. ಇದು ನಿಮ್ಮ ಕಾಸ್ಟು ಹದಿನಾರು ನೂರ ಅರವತ್ತೆರಡು ರೂಪಾಯಿ ಬೀಳ್ತೈತಿ. ಮತ್ತು ಈ ಕಡೆ ಬಂದ್ರೆ ಹಂಗೆ ಬಂದ್ರೆ ಈ ಕಡೆ ಟಾಪ್ಸ್ ಬರ್ತಾವೆ ರೀ. ಸಿಂಗಲ್ ಟಾಪ್ಸ್ ಅದಾವೆ ರೀ. ಸಿಂಗಲ್ ಟಾಪ್ಸ್ ಖಾಲಿ ಮುನ್ನೂರ ಇಪ್ಪತ್ತು ರೂಪಾಯ್ದಾಗ ಸ್ಟಾರ್ಟಿಂಗ್ ಅದಾವೆ ರೀ ನಮ್ಮ ಕಡೆ. ಮುನ್ನೂರು ಅದಾವೆ. ಕಾಟನ್ಸ್ ರೀ, ಕಾಟನ್ಸ್ ಅದಾವೆ. ಮತ್ತು ನಿಮ್ಗೆ ಬೇರೆ ಟೈಪ್ ಬೇಕಂದ್ರೆ ಅವು ಅದಾವೆ ರೀ. ಆಮ್ಯಾಗ ಮತ್ತು ನಿಮ್ಗೆ ಕುರ್ತಾಸ್ ಕುರ್ತಾಸ್ ಅದಾವೆ ರೀ. One piece, two piece, three pieces. Umbrella ಬೇಕಂದ್ರೆ ಅಂಬ್ರೆಲಾ ಅದಾವೆ ರೀ. ಈ ಟೈಪ್ ಇವು ಕಾಟನ್ಸ್ ರೀ ಮೇಡಮ್, ಪಾರ್ಟಿ ವೇರ್ ಅದಾವೆ ರೀ. ಹ್ಞೂ, ಓಪನ್ ಮಾಡಿರಿ. ಇದು ನಿಮಗೆ ಎರಡು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಬೀಳ್ತೈತೆ ರೀ. ಟೆನ್ ಪರ್ಸೆಂಟ್ ಆಫ್ ಆಗ್ತೈತೆ ರೀ ಕಂಪ್ನಿ ಥ್ರೂ. ಯಾವ ಪರ್ಚೇ ಯಾವ್ದು ಎರಡು ಸಾವಿರ ಮ್ಯಾಗ ಅದಾವೆ ರೀ, ಎಲ್ಲ ಟೆನ್ ಪರ್ಸೆಂಟ್ ಆಫ್ ಅದಾವೆ ರೀ ನಮ್ಮ ಕಡೆ, ಡಿಸ್ಕೌಂಟ್ ಆಗತ್ತೆ. ಆಮ್ಯಾಗ ಡೈಲಿ ವೇರ್ದಾಗ ನಿಮ್ಗೆ ಬೇಕಂದ್ರೆ ಡೈಲಿ ವೇರ್ದಾಗ ಅದಾವೆ ರೀ.
ಇವು ಡೈಲಿ ವೇರ್ ರೀ ಮೇಡಮ್, ಕಾಟನ್ದಾಗ ರೀ ಇದು. ನಮ್ಮ ಕಡೆ ಕಾಟನ್ದಾಗ ಹಾಂ ಟೂ ಪೀಸ್ ಸೆಟ್ಟು ಅದಾವೆ ರೀ, ತ್ರೀ ಪೀಸ್ ಸೆಟ್ಟು ಅದಾವೆ ರೀ. ಸ್ಟಾರ್ಟಿಂಗ್ದಾಗ ಇದ್ರಾಗ ಮುನ್ನೂರ ಮೂವತ್ತರಾಗ ಸಿಗ್ತಾವೆ ರೀ ನಿಮ್ಗೆ ಡೈಲಿ ವೇರ್ದಾಗ. ಹಂಗೆ ಅಂಬ್ರೆಲಾ ಟೈಪ್ ಬೇಕಂದ್ರೆ ಒನ್ ಪೀಸ್ ಅಂಬ್ರೆಲಾ ಟೈಪು ಅದಾವೆ ರೀ. ಫುಲ್ ಅಂಬ್ರೆಲಾ ಟೈಪ್ ಬರ್ತೈತಿ. ಇದು ಕಾಸ್ಟ್ ಐದುನೂರ ಐವತ್ತೊಂಬತ್ತು ರೀ. ಇದು ಫುಲ್ ಅಂಬ್ರೆಲಾ ಟೈಪ್ ಬರ್ತಾವೆ ರೀ.
ಇದು ಸ್ವಲ್ಪ ಜಾಸ್ತಿ.
ಫುಲ್ ಅಂಬ್ರೆಲಾ ರೀ. ವೇಲ್ ಬರ್ತೈತಿ, ಸ್ಟೇಟ್ ಪ್ಯಾಂಟ್ ಬರ್ತಾವೆ ರೀ. ನಮ್ಮ ಕಡೆ ಎಲ್ಲ ಸ್ಟೇಟ್ ಪ್ಯಾಂಟ್ ಅದಾವೆ ರೀ ಕುರ್ತಾದಾಗ.
ಕಲರ್ಸು ಎಲ್ಲ ತರ
ಕಲರ್ಸ್ ಎಲ್ಲ ಟೈಪ್ ಅದಾವೆ ರೀ. ಈ ಕಡೆ ಬಂದ್ರೆ ವರ್ಕ್ದಾಗ ಬೇಕಂದ್ರೆ ವರ್ಕ್ದಾಗು ಅದಾವೆ dress materials, full dress materials ವರ್ಕ್ದಾಗು ಅದಾವೆ. ಸಿಂಪಲ್ದಾಗ ಬೇಕಂದ್ರೆ ಸಿಂಪಲ್ದಾಗು ಅದಾವೆ ಕಾಟನ್ದಾಗ.
ಇಲ್ಲಿ ರೆಡಿಮೇಡ್ ಡ್ರೆಸ್ ಅಷ್ಟೇ ಇಲ್ಲ ಅರ್ಧ ಡ್ರೆಸ್ ಮಟೀರಿಯಲ್ ಕೂಡ ನಿಮ್ಗೆ ಅವೈಲೇಬಲ್ ಅದ. ಭಾಳ ಮಸ್ತ್ ಅದಾವ ನೋಡ್ರಿ ಕಲೆಕ್ಷನ್ಸ್ ಎಲ್ಲ, ಎಷ್ಟು ಚಂದ ಅದಾವ ನೋಡ್ರಿ ಇಲ್ಲಿ. ಒಂದ್ರಕ್ಕಿಂತ ಒಂದು ಮಸ್ತ್ ವೆರೈಟೀಸ್ ಅದಾವ, ಕಲರ್ಸು ಅವೈಲೇಬಲ್ ಅದಾವ. ನಿಮ್ಗೆ ಯಾವ ಥರ ಕಲರ್ಸ್ ಬೇಕಲ್ಲ ಅದನ್ನು ಅದಾವ ಇಲ್ಲಿ. ಸೊ ಡ್ರೆಸ್ ಆಗಿರ್ಬೋದು, ಮಟೀರಿಯಲ್ಸ್, ಕಾಟನ್ ಡ್ರೆಸ್, ಸೊ ಎಲ್ಲಾನು ಅದಾವ.
ಎಲ್ಲ ನ್ಯೂ ನ್ಯೂ ಪ್ಯಾಟರ್ನ್ಸ್ ಬರ್ತಿರ್ತಾವೆ ರೀ ಮೇಡಮ್ ನಮ್ಮ ಕಡೆ. ಡೇ ಫಿಫ್ಟೀನ್ ಡೇಸಿಗೆ ಎಲ್ಲ ಅಪ್ಡೇಟ್ ಬರ್ತಿರ್ತಾವೆ.
ಸೊ ನೆಕ್ಸ್ಟ್ ನೋಡ್ರಿ ಈಗ ಸ್ಯಾರಿ ಸೆಕ್ಷನ್. ಇಲ್ಲಿ ಯಾವ ಥರ ಸ್ಯಾರಿ ಅದಾವ ನೋಡೋಣ ಅಂತ.
ಪ್ಯೂರ್ ಸಿಲ್ಕ್ದಾಗ ಬರ್ತೈತೆ ರೀ ಇದು. ಮ್ಯಾರೇಜಿಗೆ ಪರ್ಪಸ್ ಇದು. ನಾಲ್ಕು ಸಾವಿರದ ಒಂದುನೂರ ಹದಿನೆಂಟು ರೂಪಾಯಿ ಐತ್ರಿ ಮೇಡಮ್. ಇದಕ್ಕೆ ಟೆನ್ ಪರ್ಸೆಂಟ್ ಆಫ್ ಕೊಡ್ತಾರೆ ರೀ ಕಂಪ್ನಿದವರು. ಪ್ಯೂರ್ ಹಾಂ ಫೈವ್ ತರ್ಟಿ. ಇದ್ರಾಗ ಮತ್ತೆ ಈಗ ನಿಮ್ಗೆ ಮತ್ತೆ stone stone work, pure stone ವರ್ಕ್ದಾಗ ಬೇಕಂದ್ರೆ ಸ್ಟೋನ್ ವರ್ಕ್ದಾಗ ಐತ್ರಿ ಸೀರೆಗಳು. ಪ್ಯೂರ್ ಸಿಲ್ಕ್ ರೀ ಇದು. ಇದು ನಿಮ್ಮ ಪ್ರೈಸ್ ಬ ಮೂರು ಸಾವಿರದ ಒಂದುನೂರ ಅರವತ್ತೆರಡು. ಇದ್ರಾಗ ಮಿಕ್ಸ್ ಯಾವ ಬರಂಗಿಲ್ಲ ರೀ, ಪ್ಯೂರ್ ರೀ ಇದು ಫುಲ್. ಇದ್ರಾಗ ಮತ್ತೆ ನಿಮಗೆ ಪ್ಲೇನ್ದಾಗ ಮತ್ತು ಸೀರೆ ಫುಲ್ ಪ್ಲೇನ್ ಬರ್ತೈತೆ ರೀ, ಬಾರ್ಡ್ರ್ ವರ್ಕ್ ಬರ್ತೈತಿ. ಇದ್ರಾಗ ಕಲರ್ಸ್ ಮತ್ತು ಬಾರ್ಡ್ರದಾಗ ಅಷ್ಟೇ ನಿಮ್ಗೆ ಸಿಲ್ವರು, ಡಾರ್ಕು, ಯಾವ ಪಿಂಕ್ ಕಲರು, ಯಾವ ಕಲರ್ ಬೇಕೋ ಆ ಕಲರ್ ಇದ್ರಾಗ ಸಿಗ್ತಾವೆ. ಸ್ಮೂತ್ದಾಗ ರೀ ಇದು ಫುಲ್.
ಇದು ಫುಲ್ ಕಾಟನ್ದಾಗ ನಿಮ್ಗೆ ವರ್ಕು ಬರ್ತೈತಿ, ವರ್ಕ್ ಟೈಪ್ ಬರ್ತೈತೆ ರೀ ಫುಲ್. ಮತ್ತು ನಿಮಗೆ ಈ ಟೈಪ್ ಪಾರ್ಟಿ ವೇರ್ ಬೇಕಪ್ಪ, ಪಾರ್ಟಿ ವೇರ್ ಪಾರ್ಟಿ ವೇರ್ದಾಗ ಅಂತಂದು ಪಾರ್ಟಿ ವೇರ್ ಕಲರ್ಸ್ ನಮ್ಮ ನಮ್ಮ ಕಡೆ ಅದಾವೆ ರೀ, ವೆರೈಟೀಸ್ ಕಲರ್ಸ್ ಅದಾವೆ ಪಾರ್ಟಿ ವೇರ್ಸ್. ಇದು ಸ್ಟಾರ್ಟಿಂಗ್ ನಿಮಗೆ ಎರಡು ಸಾವಿರಲಿಂತ ಚಾಲು ಆಗಿ ಮೂರು ಸಾವಿರ ನಾಲ್ಕು ಸಾವಿರ ತನಕ ಅದಾವೆ ರೀ ಪಾರ್ಟಿ ವೇರ್ಸ್. ಸ್ಮೂತ್ ಸಿಲ್ಕ್ದಾಗ ಬೇಕು ಅಂತಂದ್ರೆ ಇಲ್ಲೇನು ಐತ್ರಿ, ಕಮ್ಮಿ ಕಮ್ಮಿ ಪ್ರೈಸ್ದಾಗ ಹದಿನೈದು ನೂರದಾಗ ಐತ್ರಿ. ವೆರೈಟೀಸ್ ನಿಮ್ಗೆ ಕಲರ್ಸು ಎಲ್ಲ ಬಾರ್ಡರ್ಸ್ ಎಂಥ ಬೇಕು ಆ ಬಾರ್ಡರ್ ಸಿಗ್ತಾವೆ ರೀ. ನಿಮ್ಗೆ ಯಾವ ಟೈಪ್ ಬೇಕು ನಿಮ್ಗೆ ಯಾವ ಟೈಪ್ ಬೇಕು ಹೇಳಿದ್ರು ನಾವು ಆರ್ಡರ್ ಮಾಡಿ ತರಿಸ್ತೇವೆ ರೀ. ಇದ್ರಾಗ ನಿಮ್ಮ ಮತ್ತೆ ಪಾರ್ಟಿ ವೇರ್ದಾಗ ಇದು ನೆಟ್ಟೆಡ್ ಟೈಪ್ ಬರ್ತೈತಿ, full brasso type, full netted type ಬ್ರಾಸೋದಾಗ borders. ಇದು ಇದನ್ನು ಸಿಲ್ಕ್ದಾಗ ರೀ. ಇದ್ರಾಗ ಕಲರ್ಸ್ ನಿಮ್ಗೆ ಬೇಕಂಗೆ ಕಲರ್ಸ್ ಅದಾವೆ. ಆ ಪ್ರೈಸ್ ಇದು ನಿಮಗೆ ಹನ್ನೆರಡು ನೂರ ತೊಂಬತ್ತು ರೂಪಾಯಿ ಬೀಳ್ತೈತೆ ರೀ. ಚೀಪೆಸ್ಟ್ ಪ್ರೈಸ್ ರೀ ಇದು. ಸೂರತ್ ಡೈರೆಕ್ಟ್ ಸೂರತ್ಲಿಂತ್ರ ಥ್ರೂನ ಬರೋದು. ಸ್ಮೂತ್ ಪಟ್ಟಿದಾಗ ಸಿಲ್ಕ್ ಇದು ಫುಲ್ ಪ್ಯಾಕ್ಡ್ ಇರ್ತೈತೆ ರೀ, ಓಪನ್ ಆಗಂಗೆ ಆಗಂಗಿಲ್ಲ ರೀ ಇದು. ಹದಿನೇಳು ನೂರ ಅರವತ್ತಾರು ಪಾರ್ಟಿ ವೇರ್ದಾಗ ರೀ. ಇದನ್ನು ಬ್ರಾಸೋ ಟೈಪ್ ಬರ್ತೈತಿ. ಇದ್ರಾಗ ಕಲರ್ಸ್ ಅದಾವೆ ರೀ. ಇದು ನಿಮ್ಮ ಕಾಸ್ಟ್ ಸಾವಿರ ರೂಪಾಯಿ ತನಕ ಬೀಳ್ತೈತೆ. ಇದನ್ನು ಬ್ರಾಸೋ ಟೈಪ್ ರೀ, ಆರ್ಗೆನ್ಜಾ.
ಇದು ಆರ್ಗೆನ್ಜಾ ಇದು ಟ್ರೆಂಡಿಂಗ್ ಒಳಗೆ ಇದೇ ಭಾಳ ಸೇಲ್ ಆಗತ್ತ.
ಹಾಂ, ಟ್ರೆಂಡಿಂಗ್ದಾಗ ರೀ ಇದು, ಫುಲ್ ಫುಲ್ ಟ್ರೆಂಡಿಂಗ್ದಾಗ ಐತಿ. ಸ್ಮೂತ್ ಸ್ಯಾರಿಗಳು ರೀ, ಫುಲ್ ಸ್ಮೂತ್ ಬೇಕು ನಮಗೆ, ಸ್ವಲ್ಪ ಬ್ರಾಸೋ ಟೈಪ್ ಬೇಕು ಅಂತಂದ್ರೆ ಈ ಟೈಪ್ ಅದಾವೆ ರೀ. ಕಲರ್ಸ್ ಆಫೀಸ್ ವೇರು ಅದಾವೆ. ಇದು ನಿಮಗೆ ಕಾಸ್ಟ್ ಹದಿನೆಂಟುನೂರ ಎಪ್ಪತ್ತೆರಡು ತನಕ ಬೀಳ್ತಾವೆ ರೀ. ಕಾಟನ್ ರೀ, ಪ್ಯೂರ್ ಕಾಟನ್. ಇದು ನಿಮ್ಮ ಕಾಸ್ಟ್ ಐದುನೂರ ಮೂವತ್ತೆರಡು ರೂಪಾಯಿ ರೀ. ಫುಲ್ ಕಾಟನ್ದಾಗ ಬರ್ತೈತೆ. ಇದ್ರಾಗ ಕಲರ್ಸ್ ಬೇಕಂದ್ರೆ ಕಲರ್ಸ್ ಅದಾವೆ ರೀ ನಮ್ಮ ಕಡೆ. ಅದ್ರಾಗ ಕಾಟನ್ದಾಗ ಮತ್ತೆ ಹ್ಯಾಂಡ್ ವರ್ಕ್ ಅಂತ ಬರ್ತೈತೆ ರೀ. ಕಾಟನ್ದಾಗ ಹ್ಯಾಂಡ್ ವರ್ಕ್ ಬರ್ತಾವೆ ರೀ, ಫುಲ್ ಹ್ಯಾಂಡ್ ವರ್ಕ್. ಹ್ಯಾಂಡ್ ವರ್ಕ್ದಾಗ ಇದು ನಿಮ್ಮ ಕಾಸ್ಟ್ ಹದಿಮೂರು ನೂರ ಒಂದು ರೂಪಾಯಿ ಬೀಳ್ತೈತೆ ರೀ. ಬ್ಲೌಸ್ ಅಷ್ಟೇ ವರ್ಕ್ ಬರ್ತೈತೆ ರೀ, ಫುಲ್ ಪ್ಲೇನ್ ಬರ್ತೈತಿ.
ಇದನ್ನು ಫುಲ್ ಪ್ಲೇನ್ ರೀ, ಬ್ಲೌಸ್ ವರ್ಕ್ ಬರ್ತೈತಿ, ಸೈಡ್ ಅಷ್ಟ ವರ್ಕ್ ಬರ್ತೈತಿ ರೀ. ಇದು ಫುಲ್ ಪ್ಲೇನ್ ರೀ, ಬಾರ್ಡ್ರ್ ಇಲ್ಲ, ಏನು ಇರಂಗಿಲ್ಲ ರೀ ಇದು. ಇದು ಪ್ಯೂರ್ ಕಾಟನ್ ರೀ, ಫುಲ್ ಪ್ಯೂರ್ ಕಾಟನ್. ಇದು ನಿಮ್ಗೆ ಸ್ಟಾರ್ಟಿಂಗ್ ಪ್ರೈಸ್ ಖಾಲಿ ನಾಲ್ಕುನೂರ ಮೂವತ್ತು ರೂಪಾಯಿಲಿಂತ ಸ್ಟಾರ್ಟ್ ಐತ್ರಿ ನಮ್ಮ ಕಡೆ. ಇದ್ರಾಗ ಕಲರ್ಸ್ ಬರ್ತಾವೆ ರೀ, ಮತ್ತೆ ಕಲರ್ಸ್ ಬೇಕಂದ್ರೆ ಕಲರ್ಸ್ ಅದಾವೆ ರೀ. ಡೈಲಿ ವೇರ್ ರೀ, ಫುಲ್ ಸ್ಮೂತ್ ಬರ್ತೈತಿ. ನಮ್ಮ ಸ್ಟಾರ್ಟಿಂಗ್ ಇಲ್ಲೇ ಡೈಲಿ ವೇರು ಖಾಲಿ ಮುನ್ನೂರಲಿಂತ ಸ್ಟಾರ್ಟ್ ಆಗಿ ಆರುನೂರು ತನಕ, ಆರುನೂರು ಏಳ್ನೂರು ಸಾವಿರ ತನಕ ಅದಾವೆ ರೀ daily wears.
Three hundred twenty seven.
Full smooth ಬರ್ತೈತೆ ರೀ ಬಟ್ಟೆ.
Three hundred twenty seven. एक दिखाओ थ्री हंड्रेड का।
ಇದನ್ನು ಡೈಲಿ ವೇರ್ ರೀ, ತ್ರೀ ಟ್ವೆಂಟಿ ಸೆವೆನ್. ಇದ್ರಾಗ ನಿಮ್ಗೆ ಕಲರ್ಸ್ ಬೇಕಂದ್ರೆ ಕಲರ್ಸ್ ಅದಾವೆ ರೀ, ಯಾವ ಟೈಪ್ ಬೇಕು ಆ ಕಲರ್.
कलर
ಲೆಹಂಗಾ ಅದಾವೆ ರೀ, ಕಲರ್ಸ್ ಬೇಕಂದ್ರೆ ಇದ್ರಾಗ ಕಲರ್ಸ್ ಅದಾವೆ ರೀ, ಸೈಜಸ್ ಅದಾವೆ, ಫ್ರೀ ಸೈಜ್.
साइज
ಲೆಹಂಗಾ ನೋಡ್ರಿ ಮೇಡಮ್, ಫುಲ್ ಹೆವಿ ರೀ ಇದು. ನಿಮ್ಮ ಕಾಸ್ಟ್ ಇದು ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು ರೂಪಾಯಿ ಬೀಳ್ತೈತೆ. ಇದು ಸ್ಟಿಚ್ ಮಾಡ್ಕೋಬೇಕ್ರಿ, ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು. ರೆಡಿಮೇ ಇದು ಬ್ಲೌಸ್ ಇದು ಅಂದ್ರೆ ಲೆಹಂಗಾ ರೆಡಿ ಇರ್ತೈತೆ ರೀ, ಸೈಜ್ ಅಷ್ಟೇ ಸ್ಟಿಚ್ ಮಾಡಿಕೊಂಡು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು. ಹಾಂ, ಎಲ್ಲ ಟೈಪ್ ರೀ, ಎಲ್ಲ ಟೈಪ್ ಎಲ್ಲ ನಿಮ್ಗೆ ಲೆಹಂಗಾಸ್ ಯಾವ ಟೈಪ್ ಬೇಕು ಆ ಟೈಪ್ ಅದಾವೆ, ಅಲ್ಲೆಲ್ಲ ಅದಾವೆ ರೀ ಆ ಕಡೆ ಎಲ್ಲ ಸ್ಟಾಕ್ ನಮ್ಮ ಕಡೆ. ನಿಮ್ಗೆ ಇದೇ ಟೈಪ್ ಬೇಕು ಅದೇ ಟೈಪ್ ಬೇಕಂತಂದ್ರೆ ಖಾಲಿ ಪೋಸ್ಟರ್ ತೋರಿಸಿ ಸಾಕು, ನಾವು ತರಿಸ್ಕೊಡ್ತೇವೆ. ಎಲ್ಲ ಸೈಜ್ ಅದಾವೆ. ನಿಮ್ಗೆ ಯಾವುದು ಕಾಟನ್ ಕಾಟನ್ ಬೇಕಂದ್ರೆ ಕಾಟನ್, ಮದರ್ ನೈಟಿ ಬೇಕಂದ್ರೂ ಮದರ್ ನೈಟಿ ಅದಾವೆ ರೀ.
ಹಂಗೆ ಈ ಕಡೆ ಬಂದ್ರೆ ನಿಮ್ಗೆ night dress, night wears, night wears ಅದಾವೆ ರೀ. ನಿಮ್ಮ ಕಾಸ್ಟ್ ಇದು ಎಂಟುನೂರು. ನಮ್ಮ ಸ್ಟಾರ್ಟಿಂಗ್ದಾಗ ತ್ರೀ ಫಿಫ್ಟಿಲಿಂತ ಚಾಲು ಅದಾವೆ ನೈಟ್ ವೇರ್ಸ್. ಇವು ಎಲ್ಲ ನೈಟ್ ವೇರ್ಸ್ ರೀ. ಇಷ್ಟು ವೆರೈಟೀಸ್
ಬ್ಲೂ
ನೈಟ್ ವೇರ್ಸ್ ರೀ, ಫುಲ್ ಲೈಟ್ ವೇಟ್. ನಿಮ್ಗೆ ಕಾಲರ್ ಬ್ಯಾಡಪ್ಪ, ನಮ್ಗೆ ರೌಂಡ್ ನೆಕ್ದಾಗ ಬೇಕಂದ್ರು ರೌಂಡ್ ನೆಕ್ದಾಗೂ ಸಿಗ್ತೈತಿ.
ಓನ್ಲಿ ಲೇಡೀಸ್ ಅಷ್ಟೇ.
ಹಾಂ, ಓನ್ಲಿ ಲೇಡೀಸ್ ರೀ ಮ್ಯಾಮ್. ಈ ಕಡೆ ಬಂದರೆ ಎಲ್ಲ ಟಾಪ್ಸ್ ರೀ ಇವು. ಈ ಕಡೆ ಇವು ಫ್ರಾಕ್ಸ್, ಎಲ್ಲ ಫ್ರಾಕ್ಸ್. ಈ ಕಡೆ ಬಂದ್ರೆ ಜೀನ್ಸ್ ರೀ. ಎಲ್ಲ ಟೈಪ್ಸ್, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಅದಾವೆ ರೀ. ವೆರೈಟಿ ಕಾರ್ಗೋ ಬೇಕಂದ್ರೆ ಕಾರ್ಗೋ ಟೈಪ್ ಅದಾವೆ ರೀ. ಕಲರ್ಸ್ ಕಲರ್ ಸಿಗ್ತಾವೆ ರೀ. ವೆರೈಟಿ ವೆರೈಟೀಸ್ ಕಲರ್ಸ್ ಅದಾವೆ, ನ್ಯೂ ಪ್ಯಾಟರ್ನ್ಸ್ ಅದಾವೆ ರೀ ನಮ್ಮ ಕಡೆ. ಇವು ಎಲ್ಲ ಕಾರ್ಗೋ ರೀ. ಟಾಪ್ಸ್ ರೀ ಮೇಡಮ್. ಎಲ್ಲ ಸೈಜು, ಯಾವ ಕಲರ್ ಬೇಕು, ಯಾವ ಇದು ಬೇಕು, ಎಲ್ಲ ಟೈಪ್ಸ್ ಅದಾವೆ ರೀ. ಇವು ಶರ್ಟ್ಸ್ ಅದಾವೆ, ಜೀನ್ಸ್ ಮ್ಯಾಗ ಉಟ್ಕೊಳಕ್ಕೆ ಶರ್ಟ್ಸ್ ಅದಾವೆ, ಟಾಪ್ಸ್ ಅದಾವೆ.
ಇದ್ರದ್ದು ಸ್ಟಾರ್ಟಿಂಗ್ ರೇಟ್ ರೀ?
ಇದು ನಿಮ್ಗೆ ಸ್ಟಾರ್ಟಿಂಗ್ದಾಗ ಇಲ್ಲಿ ತ್ರೀ ಫಿ ತ್ರೀ ಫಿಫ್ಟಿಲಿಂತ ಚಾಲು ಅದಾವೆ ರೀ ನಮ್ಮ ಕಡೆ ಸ್ಟಾರ್ಟಿಂಗ್.
ಅದು ಜೀನ್ಸ್?
ಜೀನ್ಸು ಅದಾವೆ ರೀ ಮೇಡಮ್. ಜೀನ್ಸ್ ನಿಮಗೆ ಕಾಸ್ಟ್ ಫೋರ್ ಫಿಫ್ಟಿಲಿಂತ ಸ್ಟಾರ್ಟ್ ಅದಾವೆ. ಇವೆಲ್ಲ ಟಾಪ್ಸ್. ನಮ್ಮ ಕಡೆ ಹನ್ನೆರಡು ವರ್ಷಲಿಂತ್ರ ಎಲ್ಲ ಅಜ್ಜಿಯವ್ರ ತನಕ ಬಟ್ಟೆ ಸಿಗ್ತಾವೆ ರೀ. ಆಮ್ಯಾಗ ಎಲ್ಲ ರೀಸ್ನೇಬಲ್ ರೇಟ್ ರೀ. ವಿಸಿಟ್ ಮಾಡಿರಿ ನಮ್ಮ ಶಾಪಿಗೆ. ಇದು ಬರೋದು Kalidas circle, near Kalidas degree college opposite.
Online service?
Online service ಇಲ್ರಿ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಡೈರೆಕ್ಟ್ ಶಾಪಿಗೆ ಬಂದು.
ಡೈರೆಕ್ಟ್ ಶಾಪಿಗೆ ಬಂದು ವಿಸಿಟ್ ಮಾಡಿರಿ.
ಓಕೆ ಫ್ರೆಂಡ್ಸ್, ಇವ್ರ ಬಟ್ಟೆ ಶಾಪ್ ಒಳಗೆ ಏನೆಲ್ಲ ಸಿಗ್ತಾವ ಅನ್ನೋದನ್ನ ಇಷ್ಟೊತ್ತನ ತೋರ್ಸ್ಯಾರ ನಿಮಗೆ. ಮೂರ್ನೂರು ರೂಪಾಯಿ ಹಿಡ್ಕೊಂಡು ಸೀರೆ ರೇಟ್ ಸ್ಟಾರ್ಟ್ ನೋಡ್ರಿ. ಆಮೇಲೆ ಡೈಲಿ ವೇರ್ ಡ್ರೆಸ್ಸಸ್ಸು ಅಷ್ಟೇ ಮೂರ್ನೂರು ರೂಪಾಯಿ ಹಿಡ್ಕೊಂಡು ಶುರು ಅಂತ. ಇನ್ಯಾಕೆ ತಡ ಮಾಡ್ತೀರಿ, ಬಂದು ಈ ಶಾಪಿಗೆ ವಿಸಿಟ್ ಮಾಡಿರಿ. ಆ್ಯಂಡ್ ಇವರು ಡೈರೆಕ್ಟ್ ಸೂರತಿಂದನ ತರಿಸ್ತಾರತ್ ನೋಡ್ರಿ. ಭಾಳಷ್ಟು ವೆರೈಟಿ ಇದಾವ. ಖಂಡಿತವಾಗ್ಲೂ ನೀವು ಬಂದ್ರೆ ನಿಮ್ಗೆಲ್ಲರಿಗೂ ಇಷ್ಟ ಆಗ್ತದೆ.
ಕ್ರಾಪ್ ಟಾಪ್ ಆಗಿರ್ಬೋದು, ಲಾಂಗ್ ಟಾಪ್, ಜೀನ್ಸ್ ಒಳಗೆ ಭಾಳಷ್ಟು ವೆರೈಟಿ, ಆಮೇಲೆ ಲೆಹೆಂಗಾ ಪ್ರತಿಯೊಂದು ಮಸ್ತ್ ಡಿಸೈನ್ಸ್ ಅದಾವ ನೋಡ್ರಿ. ಎಲ್ಲ ಹೊಸ ಹೊಸ ಥರ ಬಂದು ವಿಸಿಟ್ ಮಾಡಿರಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಬಾಗಲಕೋಟೆ ಒಳಗೆ ಇರುವಂಥ ajmera ಫ್ಯಾಷನ್ ಒಳಗೆ ಯಾವ ಥರ ಬಟ್ಟೆ ಎಲ್ಲ ಸಿಗ್ತಾವಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಹನ್ನೆರಡು ವರ್ಷದ ಹಿಡ್ಕೊಂಡು ಅದ್ರ ಮೇಲ್ಪಟ್ಟದವ್ರಿಗೆ ಎಲ್ಲರಿಗೂ ಅಜ್ಜಿಗಳ ತನಕ ನಿಮ್ಗೆ ಎಲ್ಲ ಥರ ಬಟ್ ಬಟ್ಟೆ ಆಗಿರ್ಬೋದು, ಸ್ಯಾರಿ ಪ್ರತಿಯೊಂದು ಸಿಗ್ತಾವ. ಆಮೇಲೆ ವೆರೈಟಿ ಅಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಅದಾವ. ಕ್ವಾಲಿಟಿನೂ ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಸೊ ಬಾಗಲಕೋಟದವ್ರು ಯಾರ್ಯಾರು ಈ ವಿಡಿಯೋ ನೋಡಾತಿರಿ, ಸುತ್ತಮುತ್ತಲದವ್ರು ಎಲ್ಲರೂ ಬಂದು ವಿಸಿಟ್ ಮಾಡ್ರಿ ಒಂದ್ಸಲ ajmera ಫ್ಯಾಷನ್ಕ. ಸೊ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಯಾರ್ಯಾರು ಈ ಬಾಗಲಕೋಟದವರು ಈ ವಿಡಿಯೋ ನೋಡಾಕತ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.